ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸಮಾಜದಲ್ಲಿ ನಡೀತಾ ಇರತಕ್ಕಂಥ ಒಳ್ಳೆ ಕೆಲಸಗಳು ಮತ್ತೆ ಸಮಾಜಕ್ಕೆ, ಜನಗಳಿಗೆ ಉಪಯೋಗ ಆಗುವಂತ ಏನೇನು ಕೆಲಸಗಳು ನಡೀತಾ ಇದೆಯೋ ಅದೆಲ್ಲವನ್ನು ಕೂಡ ನಾವು ನಿಮಗೆ ತಿಳಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ನೀವು ನೋಡ್ತಾ ಇರಬಹುದು, ಕಲ್ಲಹಳ್ಳಿಯ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ನಿಜವಾಗ್ಲೂ ಪ್ರಸಾದವನ್ನ ಪ್ರತಿ ಶನಿವಾರ ಬಂದಂತ ಭಕ್ತಾದಿಗಳಿಗೆ ಕೊಡ್ತಾರೆ. ನಿಜವಾಗ್ಲೂ ಇಲ್ಲಿ ಪ್ರಸಾದ ಅನ್ನೋದಕ್ಕಿಂತ ಹೊಟ್ಟೆ ತುಂಬ ಊಟನೇ ಕೊಡ್ತಾರೆ ಅಂತ ಹೇಳ್ಬಹುದು. ಇಂಥ ಒಂದು ಒಳ್ಳೆ ಕೆಲಸಗಳನ್ನ ಆಕ್ಚುಲಿ ಸಮಾಜದ ಉದ್ಧಾರಕ್ಕಾಗಿರ್ಬಹುದು, ಜನರ ಉದ್ಧಾರಕ್ಕಾಗಿ ಆಗಿರ್ಬಹುದು, ಬಡವರಿಗೋಸ್ಕರ ಆಗಿರ್ಬಹುದು, ಹಸಿದು ಬಂದವರಿಗೋಸ್ಕರ ಆಗಿರ್ಬಹುದು, ಈ ರೀತಿ ಸೇವೆಗಳನ್ನ ಮಾಡ್ತಾರೆ ಅಲ್ವಾ, ಅದನ್ನ ಪರಿಚಯಿಸೋದು ಕೂಡ ನಮ್ಮ ಕೆಲಸ. ಇವತ್ತು ನಿಮಗೆ ಅದೇ ರೀತಿ ಈ ಒಂದು ಕೆಲಸವನ್ನ ನಾವು ಪರಿಚಯಿಸ್ತಾ ಇದ್ದೀವಿ. ಬನ್ನಿ, ಇವತ್ತು ಇಲ್ಲಿ ಏನೇನ್ ಕೊಡ್ತಾರೆ ಅನ್ನೋದನ್ನು ಕೂಡ ನಾವು ಪರಿಚಯಿಸ್ತೀವಿ.
ಹಾಕಿ ಸ್ವಲ್ಪ ಪಾಯಸ ಸೈಡ್.
ಇನ್ನು ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪ ಹಾಕಿ.
ರೈಸ್.
ಇಲ್ಲಿ.
ಆಮೇಲೆ ಇನ್ನೊಂದ್ಸಲ ಹಾಕಿ.
ಸಾಕು ಸಾಕು, ಆಮೇಲೆ ಹಾಕ್ಸ್ಕೊತೀನಿ. ಸ್ನೇಹಿತರೆ, ದೇವರ ಪ್ರಸಾದವನ್ನ ಆಕ್ಚುಲಿ ಹೇಗಿದೆ ಅಂತ ನಾವು ತಿಂದು ಹೇಳ್ತೀವಿ. ಆಕ್ಚುಲಿ ದೇವರ ಪ್ರಸಾದ ತಿನ್ನೋದಕ್ಕೂ ಕೂಡ ಪುಣ್ಯ ಮಾಡಿರ್ಬೇಕು ಅಂತಾರೆ. ಪ್ರಸಾದ ಅಂತಾರೆ, ಆದ್ರೆ ಊಟದ ತರನೇ ಇರುತ್ತೆ, ಹೊಟ್ಟೆ ತುಂಬುವಂತ ಒಂದು. ಇನ್ನೂ ಬೇಕಾದ್ರೆ ಹಾಕ್ಸ್ಕೋಬಹುದು ನಾವು ಊಟವನ್ನ. ಬನ್ನಿ, ಇವತ್ತು ಪಾಯಸ ಮತ್ತೆ ಬೂಂದಿ. ಆಕ್ಚುಲಿ ಇದು ನಮ್ಮ ಕನಕಪುರ ಕಡೆ ತುಂಬಾ ಫೇಮಸ್. ಈ ರೀತಿ ಎಲ್ಲ ಪಾಯಸ, ಬೂಂದಿ ಎಲ್ಲ ಕಲಸ್ಬಿಟ್ಟು ತಿಂತಾ ಇದ್ರೆ ಸ್ವರ್ಗ ಸ್ವರ್ಗದ ತರ ಇರುತ್ತೆ. ಬನ್ನಿ, ಇವತ್ತು ಬೆಂಗಳೂರಿಂದ ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಈ ಕನಕಪುರ, ಈ ಮಂಡ್ಯ, ಮಳವಳ್ಳಿ ಈ ಕಡೆ ಎಲ್ಲ ಇದು ಫೇಮಸ್ಸು. ಈ ಪಾಯಸ ಬೂಂದಿ ಸಖತ್ತಾಗಿರುತ್ತೆ. ಪಲ್ಯ ನಿಜವಾಗ್ಲೂ ನಮ್ಮ ಕನಕಪುರ ಕಡೆ ಇದು ಕಲ್ಲಳ್ಳಿ ಪಲ್ಯವನ್ನು ತಿನ್ನೋಕೆ ಪುಣ್ಯ ಮಾಡಿರ್ಬೇಕು. ತುಂಬಾ ಚೆನ್ನಾಗಿದೆ. ದೇವ್ರ ಪ್ರಸಾದ ಆಲ್ಮೋಸ್ಟ್ ಯಾವತ್ತೂ ಚೆನ್ನಾಗೇ ಇರುತ್ತೆ, ಆದ್ರೆ ಇಲ್ಲಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಬೆಂಗಳೂರಿಂದ ಬಂದಿದ್ದೀವಿ ಈ ಪ್ರಸಾದವನ್ನ ತಿನ್ನೋಕೆ ಇವತ್ತು ನಾವು. ಮೂಲಂಗಿ ಸಾಂಬಾರು, ರೈಸು, ಅದ್ಭುತವಾದ ಟೇಸ್ಟ್.
ನಮಸ್ತೆ, ನನ್ನ ಹೆಸರು ನಾಗರಾಜ್ ಅರ್ಸ್ ಅಂದ್ಬಿಟ್ಟು.
ನಾಗರಾಜ್ ಅರಸ್ ಅಂತ.
ಹೌದು.
ಸರ್, ಈ ದೇವಸ್ಥಾನದ ಹೆಸರು ಏನಂತ ಸರ್ ಇದು?
ಕಲ್ಲಹಳ್ಳಿ ಚಿಕ್ಕ ತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂದ್ಬಿಟ್ಟು.
ಚಿಕ್ಕ ತಿರುಪತಿ ಅಂತ ಯಾಕಂತಾರೆ ಸರ್ ಇದು?
ಇದು ವೆಂಕಟರಮಣ ಸ್ವಾಮಿ ಇಲ್ಲಿ ಅಷ್ಟೇ ಪವರ್ಫುಲ್ ಆಗಿ ಅವನ ಸ್ವಾಮಿ. ತಿರುಪತಿಗೆ ಎಷ್ಟು ಸಮಾನ ಅಷ್ಟೇ ರೀತಿ ಇಲ್ಲಿ ಸ್ವಾಮಿಯ ವೈಶಿಷ್ಟ್ಯ ನಡೀತದೆ.
ಇಲ್ಲಿ.
ಹೌದು.
ಸರ್, ಇಲ್ಲಿ ಯಾವ ದೇವಸ್ಥಾನಗಳಲ್ಲಾದ್ರೂ ಪ್ರಸಾದ ಆದ್ರೆ ಏನೋ ಒಂದು ಸ್ಪೂನ್ ಟೈಪ್ ಕೊಡ್ತಾರೆ. ಆದ್ರೆ ಇಲ್ಲಿ ನೀವು ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಊಟ ಹೊಟ್ಟೆ ತುಂಬಾ ಪ್ರಸಾದವನ್ನ ಕೊಡ್ತಾ ಇದ್ರಿ. ಇದು ಯಾವಾಗಿಂದ ಪ್ರಾರಂಭ ಆಯ್ತು ಸರ್?
ನಾವು ಬೆಳಗಿನ ಪ್ರಸಾದ ಸ್ಟಾರ್ಟ್ ಮಾಡಿ ಶುರು ಮಾಡಿ ಸುಮಾರು 25 ವರ್ಷ ಆಯಿತು.
ಬೆಳಗಿನ ಪ್ರಸಾದ ಶುರು ಮಾಡಿ.
ಹೌದು. ಈ ಮಧ್ಯಾಹ್ನದ ಊಟ ಸ್ಟಾರ್ಟ್ ಮಾಡಿ ನಾವು ಸುಮಾರು 10 ವರ್ಷ ಆಯಿತು.
ಮಧ್ಯಾಹ್ನ 10 ವರ್ಷದಿಂದ?
ಹೌದು, 10 ವರ್ಷದಿಂದ.
10 ವರ್ಷದಿಂದ ಈ ಪ್ರಸಾದ ಸಿಗ್ತಾ ಇದೆ ಸರ್?
ಹೌದು, 10 ವರ್ಷದಿಂದ ಕೊಡ್ತಾ ಇದ್ದೀವಿ.
ಪ್ರತಿ ಸರಿ ಶನಿವಾರ ಮಾತ್ರ ಇರುತ್ತೆ?
ಪ್ರತಿ ಶನಿವಾರ.
ಶನಿವಾರ ಎಷ್ಟು ಜನಕ್ಕೆ ಪ್ರಸಾದ ವಿನಿಮಯ ಇರ್ತದೆ?
ಸರ್, 500 ಜನದಿಂದ 1000 ಜನ ತನಕ ಕೊಡ್ತೀವಿ.
ಬೆಳಿಗ್ಗೆ ಮಧ್ಯಾಹ್ನ ಸೇರಿ?
ಅಲ್ಲ, ಮಧ್ಯಾಹ್ನದ ಊಟಕ್ಕೆ 500ರಿಂದ 1000 ಜನ.
ಮಧ್ಯಾಹ್ನ.
ಬೆಳಿಗ್ಗೆ ಟಿಫನ್ನು ಒಂದು 500 ಜನ.
ಟಿಫನ್ ಪ್ರಸಾದ ರೂಪದಲ್ಲಿ ಕೊಡ್ತೀರಿ.
ಪ್ರಸಾದ ರೂಪದಲ್ಲಿ ಕೊಡ್ತೀವಿ.
ಬೆಳಿಗ್ಗೆನ ಟಿಫನ್ ಏನು ಕೊಡ್ತೀರಿ?
ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಪುಳಿಯೋಗರೆ, ಚಿತ್ರಾನ್ನ. ಒಂದೊಂದು ಶನಿವಾರದಲ್ಲಿ ಒಂದೊಂದು.
ಈ ಮಧ್ಯಾಹ್ನ ಟೈಮ್ ಊಟಗಳು ಏನು?
ಆಮೇಲೆ ಕಾಮನ್ ಆಗಿ ಮೊಸರು ಅನ್ನ ಕೊಡ್ತೀವಿ ಬೆಳಗ್ಗೆ ಟೈಮಲ್ಲಿ.
ಮೊಸರನ್ನ. ಈ ಮಧ್ಯಾಹ್ನ ಟೈಮ್ ಪ್ರಸಾದ ಊಟ ಏನಿರುತ್ತೆ ಸರ್?
ಇದೆಲ್ಲ ಸ್ವಾಮಿ ಪ್ರೇರಣೆ. ಮಧ್ಯಾಹ್ನ ಪ್ರಸಾದ ಅನ್ನ, ಸಾಂಬಾರು, ಮೊಸರು, ಪಲ್ಯ, ಬೂಂದಿ, ಪಾಯಸ,
ಹ್ಮ್ ಹ್ಮ್ ಪಾಯಸ, ಮಜ್ಜಿಗೆ, ಇದಿಷ್ಟು ಕಂಪಲ್ಸರಿ ಇರುತ್ತೆ.
ಮಜ್ಜಿಗೆ ಕಂಪಲ್ಸರಿ ಕೊಡ್ತೀವಿ ಸರ್.
ಸರ್, ಇದು ಪ್ರಸಾದವನ್ನೇ ಕೊಡಬೇಕು ಅಂತ ಯಾಕೆ ಒಂದು ಪ್ರಯತ್ನ ಆಯ್ತು? ಇದು ಯಾವ್ದ್ರ ಕಡೆಯಿಂದ ಆಗ್ತದೆ ಸರ್?
ಇದು ಸ್ವಾಮಿ ಪ್ರೇರಣೆ.
ಭಗವಂತ
ಪ್ರತಿ ಮೊದಲು ನಾವು ಮೊದಲಿಗೆ ಬರೀ ಶ್ರಾವಣದಲ್ಲಿ ಕೊಡ್ತಾ ಇದ್ದೆವು, 4 ಶ್ರಾವಣದಲ್ಲಿ.
ಮೊದಲಿಗೆ.
ಅವತ್ತು ಸಾವಿರಾರು ಜನ ಬರ್ತಾರೆ, 15,000 20,000 ಜನ ಬರೋರು.
ಹ್ಮ್
ಒಂದು ಶ್ರಾವಣದಲ್ಲಿ ಕೂತ್ಕೊಂಡು ಹೀಗೆ ನಾವು ಯೋಚನೆ ಮಾಡಿದಾಗ ಪ್ರತಿ ಶನಿವಾರ ಯಾಕೆ ಕೊಡಬಾರ್ದು ಅಂತ.
ಹ್ಮ್
ಆಗ ಸ್ವಾಮಿ ಪ್ರೇರಣೆ ಏನು, ಭಕ್ತಾದಿಗಳು ಉಟ್ಕೊಂಡ್ರು. ಪ್ರತಿ ಶನಿವಾರ ಭಕ್ತಾದಿಗಳ ಸಹಕಾರದಿಂದ ನಡೀತಾ ಇದೆ.
ಈ ದೇವಸ್ಥಾನ ಇರೋದು ಎಲ್ಲಿ ಸರ್ ಇದು?
ಇದು ಕಲ್ಲಹಳ್ಳಿ ಚಿಕ್ಕ ತಿರುಪತಿ ಅಂದ್ಬಿಟ್ಟು ಕರೀತಾರೆ. ಮತ್ತೆ ವಸಿಷ್ಠ ಮಹರ್ಷಿ ಕ್ಷೇತ್ರ ಅಂತಲೂ ಕರೀತಾರೆ. ವಸಿಷ್ಠ ಮಹರ್ಷಿಗಳು ಇದನ್ನ ಸ್ಥಾಪನೆ ಮಾಡಿದ್ರು ಅಂದ್ಬಿಟ್ಟು.
ಕಲ್ಲಳ್ಳಿ ಎಲ್ಲಿ ಬರುತ್ತೆ ಸರ್ ಇದು?
ಕನಕಪುರ ತಾಲೂಕು, ಕಲ್ಲಹಳ್ಳಿ, ರಾಮನಗರ ಡಿಸ್ಟಿಕ್.
ಅಂದ್ರೆ ಕನಕಪುರ ರೋಡಲ್ಲಿ ಇರುವಂತ ಕಲ್ಲಳ್ಳಿ ಗ್ರಾಮದಲ್ಲಿ ಇರುವ.
ಹೌದು, ಬೆಂಗಳೂರಿಗೂ ಕನಕಪುರಕ್ಕೂ ಮೇನ್ ರೋಡ್.
ಹಾ ಹಾ ಹಾ. ಒಂದು ಗ್ರಾಮ ಹಳ್ಳಿಯಲ್ಲಿ ನಡೀತಾ ಇರುವಂತ ಇದು ಒಂದು ಐತಿಹಾಸಿಕ ಘಟನೆ ಅಂತ ಸರ್.
ಹೌದು
ಇಲ್ಲಿ ಪ್ರಸಾದವನ್ನ ಕೊಡ್ತಾ ಇದಿರಲ್ಲ ಸರ್, ಇದು ಬಂದು ದೇವಸ್ಥಾನ ಬಂದು ಒಂದು ಮುಜರಾಯಿ ಇಲಾಖೆ ದೇವಸ್ಥಾನ.
ಹೌದು ಹೌದೌದು.
ಯಾವುದೇ ಮುಜರಾಯಿ ಇಲಾಖೆ ದೇವಸ್ಥಾನದಲ್ಲಿ ಇಷ್ಟೊಂದು ಸ್ವಚ್ಛವಾಗಿ, ನೀಟಾಗಿ, ಇಷ್ಟು ಶಿಸ್ತಾಗಿ ಕೊಡೋದನ್ನ ನಾವು ಬಹುಪಾಲು ನೋಡಿಲ್ಲ. ಆದ್ರೆ ಇಲ್ಲಿ ಕೊಡ್ತಾ ಇರೋರು ಯಾರು ಸರ್?
ಇದು ಹೇಳ್ಕೋಬೇಕು ಅಂದ್ರೆ ಎಲ್ಲ ಸ್ವಾಮಿ ಪ್ರೇರಣೆನೆ. ನಾವು ಒಂದು ಸಮಿತಿ ಮಾಡಿಕೊಂಡಿದ್ವಿ.
ಓ, ಅದ ಇದ್ರೊಳಗಡೆನೂ ಕೂಡ ನೀವು ಬೇರೆ ಒಂದು ಸಮಿತಿ ಮಾಡಿ.
ನಾವೊಂದು ಸಮಿತಿ ಮಾಡಿದ್ವಿ, ನಿತ್ಯ ಪೂಜಾ ಹಾಗೂ ಪ್ರಸಾದ ವಿನಿಯೋಗ ಸಮಿತಿ ಅಂದ್ಬಿಟ್ಟು.
ಏನಿದೆ ಸರ್ ಹೆಸರು ಸರ್? ಇನ್ನೊಂದ್ಸರಿ ಹೇಳಿ ಸರ್.
ನಿತ್ಯ ಪೂಜಾ ಹಾಗೂ ಪ್ರಸಾದ ವಿನಿಯೋಗ ಸಮಿತಿ ಅಂದ್ಬಿಟ್ಟು.
ಪೂಜೆ ಮತ್ತೆ ಪ್ರಸಾದಕ್ಕೆ ಒಂದು ಯೂನಿಯನ್ ಮಾಡ್ಕೊಬಿಟ್ಟಿದ್ದೀರ.
ಹಾಂ ಹಾಂ ಹೌದೌದು
ಇದ್ರ ಎಷ್ಟು ಜನ ಕೆಲಸ ಮಾಡ್ತಾರೆ?
ಸರ್. ಇದರಲ್ಲಿ ನಾವು ನಮ್ದು ಒಂದು ಕಮಿಟಿ ಇದೆ.
ಹ್ಮ್
ನಾವು ಕಮಿಟಿಲಿ ಒಂದು 12 ಜನ ಇದ್ದೀವಿ.
ಹ್ಮ್
ಆದರೂ ನಮ್ದೆಲ್ಲ ಇದು ಭಕ್ತಾದಿಗಳ ಸಹಕಾರದಿಂದ ನಡೀತಾ ಇರೋದು.
ಓಕೆ. ಹ್ಮ್ ಹ್ಮ್ ಇದು ಈ ಕಮಿಟಿಲಿರೋ ಎಲ್ಲರೂ ಕೂಡ ಇದೇ ಊರು ಸರ್?
ಇದನ್ನ ನಮ್ಮ ಅಕ್ಕಪಕ್ಕದೂರವರು ತಾಮಸಂದ್ರ, ತಿಗಡಹಳ್ಳಿ, ಕನಕಪುರ ಮತ್ತು ಬೆಂಗಳೂರವರು ಸೇರ್ಕೊಂಡವ್ರೆ.
ಹ್ಮ್ ಹ್ಮ್
ಬೆಂಗಳೂರಲ್ಲಿ ಸಿಂಧೆ ಬ್ರದರ್ಸ್ ಅಂದ್ಬಿಟ್ಟಿದ್ರು. ಇದಕ್ಕೆ ಮುಖ್ಯ ಮೂಲ ಕಾರಣ ಸಿಂಧೆ ಬ್ರದರ್ಸ್ ಅಂದ್ಬಿಟ್ಟು ದೇವಸ್ಥಾನನ ರಿನೋವೇಷನ್ ಮಾಡಿಸ್ರು. ಇದೆಲ್ಲ ಹಳೇದಾಗಿ ಹೋಗ್ಬಿಟ್ಟಿತ್ತು ಫಸ್ಟು, ಅಲ್ಲೆಲ್ಲ ಡ್ಯಾಮೇಜ್ ಆಗಿತ್ತು.
ಹಾ ಹಾ
ಸಿಂಧೆ ಬ್ರದರ್ಸ್ ಅನ್ನೋರು ರಿನೋವೇಷನ್ ಮಾಡಿ ಆಗಲೇ ಕೊಡಿ ಸುಮಾರು 2002ರಲ್ಲೇ ಆವಾಗಲೇ ಅವತ್ತು ಏನೇ 1 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು.
ಹಾ ಹ್ಮ್
ಅವರಿಂದ ಸ್ಟಾರ್ಟ್ ಆದದ್ದು ಇದು.
ಸರ್, ಈ ಪ್ರಸಾದವನ್ನೇ ಕೊಡಬೇಕು ಅಂತ ಯಾಕೆ ಪ್ರಾರಂಭ ಮಾಡಿದೆ ನಿಮ್ಮ ಒಂದು ಯೂನಿಯನ್ ಕಡೆ?
ಯಾಕೆ ಮಾಡಿದ್ರೆ ಭಕ್ತಾದಿಗಳು ದೂರದಿಂದ ಬಂದಿರ್ತಾರೆ, ಬೆಂಗಳೂರು, ಮೈಸೂರು, ಶಿವಮೊಗ್ಗ ಎಲ್ಲ ಕಡೆಯಿಂದನೂ ಬರ್ತಾರೆ.
ಓ, ಅಷ್ಟು ದೂರದಿಂದ ಬರ್ತಾರೆ ಸರ್ ಇಲ್ಲಿಗೆ?
ಹೌದು, ಬರ್ತಾರೆ ಸರ್.
ಹ್ಮ್ ಹ್ಮ್
ಬಂದಾಗ ಅವ್ರಿಗೆ ಇಲ್ಲಿ ಬೇರೆ ವ್ಯವಸ್ಥೆ ಇರಲ್ಲ, ಅದಕ್ಕೆ ಬಂದವರಿಗೆ ಪ್ರಸಾದ ಸಿಕ್ಕಬೇಕು ಅಂದ್ಬಿಟ್ಟು ಸ್ವಾಮಿ ಪ್ರೇರಣೆ ಆಯಿತು.
ಹ್ಮ್ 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 ಹ್ಮ್
ಆ ದೇಶದಿಂದ ನಾವು ಪ್ರಸಾದ, ಬೆಳಗಿನ ಪ್ರಸಾದ, ಮಧ್ಯಾಹ್ನ ಊಟ ಎರಡು ಸ್ಟಾರ್ಟ್ ಮಾಡಿದ್ವಿ.
ಪ್ರಸಾದ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಕೊಡ್ತೀರಾ ಸರ್ ಶನಿವಾರ ದಿವಸ?
ಶನಿವಾರ ದಿವಸ ಬೆಳಿಗ್ಗೆ ನಾವು ದೇವಸ್ಥಾನ ಪೂಜೆ ಸ್ಟಾರ್ಟ್ ಆಗ್ತೋಡಿಂದ ಮತ್ತೆ 11:30 ತನಕ ಕೊಡ್ತೀವಿ.
ಹ್ಮ್.
11:30ಗೆ ಮತ್ತೆ ಊಟ ಸ್ಟಾರ್ಟ್ ಮಾಡ್ತೀವಿ.
ಓ, ಬೆಳಿಗ್ಗೆಯಿಂದ ನೀವು ಒಂದ್ 2-3 ಗಂಟೆ ಗಂಟೆ ಕೊಡ್ತಾ ಇರ್ತೀರಾ?
ಹೌದೌದು ಹೌದು, ಬಂದವ್ರಿಗೆಲ್ಲ ಪ್ರಸಾದ.
ಬಂದವರಿಗೆಲ್ಲ ಪ್ರಸಾದ ಇರುತ್ತೆ. ಸರ್, ಈ ಪ್ರಸಾದ ಎಲ್ಲ ತಯಾರಾಗುತ್ತಲ್ಲ ಸರ್, ಇದನ್ನೆಲ್ಲವನ್ನು ಹೇಗೆ ಹೊರಗಡೆಯಿಂದ ಮಾಡಿಸ್ತಾ ಅಥವಾ ಎಲ್ಲಿ ಮಾಡ್ತೀರಾ?
ಹ್ಞೂ. ಇಲ್ಲ, ನಮ್ಮದೇ ಅಡುಗೆ ಮನೆ ಇದೆ.
ಓ, ನಿಮ್ದು ಅಡಿಗೆ ಮನೆ?
ನಮ್ಮದೇ ಅಡುಗೆ ಮನೆ ಇದೆ, ನಮ್ಮದೇ ಭಟ್ರಿದ್ದಾರೆ.
ಅದು ಅಡಿಗೆ ಮಾಡಕ್ಕೂ ಬೇರೆಯವ್ರು ನೇಮಿಸಿದ್ದೀರಾ?
ಹೌದು, ಭಟ್ರಿದ್ದಾರೆ ಕಮಿಟಿಯಿಂದ.
ಅದು ನಿಮ್ಮ ಕಮಿಟಿಯಿಂದನೇ? ಓ, ಸೂಪರ್ ಸರ್. ಯಾಕೆಂದ್ರೆ ನಾವು ನೋಡಿದೀವಿ ಎಷ್ಟೋ ಹಬ್ಬ ಹರಿದಿನಗಳಲ್ಲಿ ವಾರ ಒಪ್ಪತ್ತು ಮಾಡಿದಾಗ ತುಂಬಾ ಭಕ್ತಿ ಪ್ರೀತಿಯಿಂದ ಹೆಣ್ಮಕ್ಳು ಮನೆಯಲ್ಲಿ ಮಾಡ್ತಾರಲ್ಲ ಪ್ರಸಾದ, ಅದೇ ತರ ಇತ್ತು. ನಾವು ಕೂಡ ತಿಂದು ನೋಡ್ತೀವಿ. ಯಾಕೆ ಅಷ್ಟೊಂದು ಪ್ರಸಾದಕ್ಕೆ ಒತ್ತು ಕೊಡ್ತಾ ಇದ್ದೀರಾ ಸರ್?
ಅದು ಹೇಳ್ಕೋಬೇಕಂದ್ರೆ ಸ್ವಾಮಿ ಪ್ರೇರಣೆ, ಅವನ ಪ್ರೇರಣೆಯಿಂದ ನಾವು ಮಾಡ್ತಾ ಇದ್ದೀವಿ, ನಮ್ದೇನು ಇಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಜೊತೆಗೆ ಭಕ್ತಾದಿಗಳ ಸಹಕಾರ ಮತ್ತೆ ಸ್ವಾಮಿ ಪ್ರೇರಣೆಯಿಂದ ಇದೆಲ್ಲ ನಡೀತಾ ಇದೆ.
ಹ್ಮ್ ಹ್ಮ್ ನಮ್ದೇನು ಇಲ್ಲ ಅಂತ.
ಯಾಕೆಂದ್ರೆ ನಮ್ದೇನಿಲ್ಲ ಇದರಲ್ಲಿ, ಎಲ್ಲ ಸ್ವಾಮಿ ಇದೆ.
ಹ್ಮ್ ಹ್ಮ್ ಸರ್, ಈಗ ಇಲ್ಲಿ ಬಂದವ್ರು ಯಾರಾದ್ರೂ ಕೂಡ ನಿಮ್ಗೆ ಏನಾದ್ರು ದೇಣಿಗೆ ಅಥವಾ ಪ್ರಸಾದಕ್ಕೆ ಏನಾದ್ರು ಕೊಡುವಂತದ್ದು ಏನ್ ನಡೀತಾ ಇದೆ, ಕೊಡ್ಬೋದಾ?
ಹೌದು, ದೇಣಿಗೆ ಕೊಡ್ತಾ ಇದ್ದಾರೆ, ಪ್ರಸಾದಕ್ಕೆ ದೇಣಿಗೆ ಕೊಡ್ತಾರೆ.
ಹ್ಮ್.
ಪ್ರತಿ ವಾರ ನಮ್ಗೆ ಅಲ್ಲಿ ಮೊದಲಾಗೇನೆ ಅವರು ಕಾಯ್ದಿರಿಸ್ತಾರೆ, ಪ್ರತಿ ಶನಿವಾರ ನಾವು ಈ ಶನಿವಾರ ಮಾಡಿಸ್ತೀವಿ, ನಾವು ಈ ಶನಿವಾರ ಮಾಡಿಸ್ತೀವಿ ಅಂದ್ಬಿಟ್ಟು.
ಯಾವ್ಯಾವ ಕಾರಣಕ್ಕೆ ಕೊಡುವವರಿದ್ದಾರೆ ಸರ್, ಯಾವ್ಯಾವ ಸಂದರ್ಭದಲ್ಲಿ?
ಕೆಲವರು ಅವ್ರಗಳ ವೆಡ್ಡಿಂಗ್ ಆನಿವರ್ಸರಿ ಇರ್ಬೋದು, ಬರ್ತಡೇ ಇರ್ಬೋದು, ಈಗ ಹರಕೆ ಮಾಡ್ಕೊಂಡಿರ್ತಾರೆ, ನಾವು ಮಾಡಿಸ್ತೀವಿ ಅಂತ ಕೆಲವರು.
ಹಾ ಹಾ
ಕೆಲವರು ಅವರೇ ವಾಲಂಟಿಯರ್ ಬಂದು ನಾವು ಮಾಡಿಸ್ಲೇಬೇಕು ಅಂತ ಹಠ ಮಾಡಿ ಮಾಡಿಸ್ತಾರೆ ಕೆಲವರು, ನಮ್ಗೆ ಕೊಡಲೇಬೇಕು ನೀವು ಅಂದ್ಬಿಟ್ಟು.
ಹಾ ಮಾಡಿ. ಹಾ ಹಾ ಈಗ ಯಾರಾದ್ರೂ ಏನಾದ್ರೂ ಒಂದ್ ದಿವ್ಸದ್ದು ಊಟದ್ದು ಏನಾದ್ರೂ ಪ್ರಸಾದ ಕೊಡ್ಬೇಕು ಅಂದ್ರೆ ಎಷ್ಟು ಕೊಡ್ಬೋದು ಸರ್ ಇಲ್ಲಿ ಖರ್ಚು?
ಸರ್, 10,000 ರೂಪಾಯಿ ಖರ್ಚು.
ಒಂದ್ ದಿನಕ್ಕೆ ಬೆಳಿಗ್ಗೆ?
ಅವ್ರು 10,000 ರೂಪಾಯಿ ಕೊಟ್ಟರೆ ಉಳಿದಿದ್ದೆಲ್ಲ ನಾವು ಕಮಿಟಿಯಿಂದ ಮಾಡ್ಕೊಡ್ತೀವಿ ಸರ್.
ಹ್ಮ್. ತಿಂಡಿ ಊಟ ಸೇರಿಗೆ 10,000 ರೂಪಾಯಿ.
ಇಲ್ಲ, ತಿಂಡಿ ಇಲ್ಲ, ಬರೀ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ.
ಮಧ್ಯಾಹ್ನದ ಪ್ರಸಾದ ಹೊಟ್ಟೆ ತುಂಬ ಊಟಕ್ಕೆ.
ಹೌದು,
ಓಕೆ ಸರ್, ಈಗ ಇಲ್ಲಿ ಇಷ್ಟೊಂದು ತುಂಬಾ ಜನ ಬರ್ತಾ ಇದ್ದಾರೆ, ಪ್ರತಿ ವಾರ ಪ್ರತಿದಿನ ಪೂಜೆ ನಡೀತಾ ಇದಾರಲ್ಲ, ಅಷ್ಟು ಅಂತ ಶಕ್ತಿ ಇರೋ ಈ ಸ್ಥಳದಲ್ಲಿ ಯಾವ್ದಾದ್ರು ಘಟನೆ ನಡೆದಿ ಯಾರಿಗಾರು ಒಳ್ಳೇದಾಗಿರೋದು ಯಾವ್ದಾದ್ರು ಇದೆಯಾ?
ಬೇಕಾದಷ್ಟು ನಾನೇ ಕಾರಣ ಇದ್ದೀನಿ ಸರ್ ಅದಕ್ಕೆ.
ನೀವ ಸರ್?
ಹೌದು, ನನಗೆ ಕ್ಯಾನ್ಸರ್ ಆಗಿತ್ತು.
ನಿಮ್ದೇನ್ ಘಟನೆ ಸರ್? ನಿಮ್ಗೆ ಕ್ಯಾನ್ಸರ್ ಆಗಿತ್ತ ಸರ್?
ಹೌದು,
ಎಷ್ಟು ವರ್ಷದಿಂದ ಸರ್?
2012.
2012ರಲ್ಲಿ.
ಹೌದು,
ಈಗ ಆಲ್ರೆಡಿ ಹೆಚ್ಚು ಕಡಿಮೆ ಎಷ್ಟು, ಒಂದು 10-12 ವರ್ಷ ಆಯ್ತು.
13 ವರ್ಷ ಆಯಿತು.
13 ವರ್ಷದಿಂದ ಕ್ಯಾನ್ಸರ್ ಆಗಿತ್ತು.
ಹೌದು ಸರ್.
13 ವರ್ಷ ಆದ್ಮೇಲೆ ನೀವು ಎಲ್ಲೂ ಟ್ರೀಟ್ಮೆಂಟು?
ಟ್ರೀಟ್ಮೆಂಟ್ ಹೋದ್ವಿ, ಟ್ರೀಟ್ಮೆಂಟಲ್ಲಿ ನಂಗೆ ಟ್ರೀಟ್ಮೆಂಟ್ ಅನ್ನಿಸ್ಲೇ ಇಲ್ಲ.
ಹಾ ಹಾ
ಯಾಕೆಂದ್ರೆ ನಾನು ಇಲ್ಲಿ ಸುಮಾರು 35-40 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಈ ದೇವಸ್ಥಾನದಲ್ಲಿ?
ಹೌದು, ನನಗೆ ಅದು ಟ್ರೀಟ್ಮೆಂಟು ಅಂತ ಅನ್ನಿಸ್ಲೇ ಇಲ್ಲ.
ಹ್ಮ್.
ಆ ಸ್ವಾಮಿ ಕೃಪೆಯಿಂದ ನಾನು ಸುಲಭವಾಗಿ ವಾಸಿಯಾಗಿ ಬಂದೆ.
ಹಾ.
ಅಂದ್ರೆ ನೀವು ಇಲ್ಲಿ ಇರೋದಕ್ಕೆ ವಾಸ ಆಗಿದೆ ಅಂತ ಅಂತೀರಾ?
ನಾನು ಅದೇ ಅನ್ಕೊಂಡಿರೋದು.
ಅದಕ್ಕೆ ಇಲ್ಲಿ ನೀವು ಇಷ್ಟೊಂದು ಒಂದ್ ರೀತಿ ತುಂಬಾ ಭಕ್ತಿ ಪ್ರೀತಿಯಿಂದ ಬಂದು ಎಲ್ಲ ಬೆಳಿಗ್ಗೆಯಿಂದ ನೋಡ್ತಾ ಇದ್ವಿ ನಾವು.
ಹೌದು ಹೌದು.
ಇಲ್ಲಿ ನೀವೇನಾಗಿದ್ದೀರಾ ಸರ್?
ನಾನಿಲ್ಲಿ ಟ್ರೆಸರರ್ ಆಗಿದ್ದೀನಿ, ಖಜಾಂಜಿ.
ಖಜಾಂಚಿ ಆಗಿದ್ದೀರಾ.
ಹೌದು.
ಅಂದ್ರೆ ಈಗ ನಿಮ್ಗೆ ಈ ಸಮಸ್ಯೆ ಆ ಕಾಯಿಲೆದೇನು ಈಗ ಮತ್ತೆ ಮುನ್ಸೂಚನೆ ಏನು ಕಂಡಿಲ್ಲ?
ಏನೂ ಇಲ್ಲ, ಅವತ್ತಿಗೆ ಕ್ಲಿಯರು.
ಈಗ ಚೆಕ್ ಮಾಡಿಸಿದ್ದೀರಾ ಸರ್ ಈಗ?
ಹಾಂ, ಚೆಕ್
ಅಂದ್ರೆ ಈ ಸ್ಥಳದ ಮಹಿಮೆ ನಿಮಗೆ ಆಲ್ರೆಡಿ ಉಪಯೋಗ ಬಂದಿದೆ.
ನನಗೆ ಅಂತಲ್ಲ, ಈ ಸ್ಥಳದ ಮಹಿಮೆ ಎಲ್ಲರಿಗೂ ಪ್ರೇರೇಪಣೆ ಇದೆ.
ಹಾ ಹಾ
ನನಗೆ ಸಕ್ಸಸ್ ಸುಮಾರು ದಿವಸ ಮದುವೆ ಆಗದವರು ಬರ್ತಾರೆ, ನಿಂಬೆಹಣ್ಣು ಕಟ್ತಾರೆ.
ಹಾ
ಮದುವೆ ಆದ್ಮೇಲೆ ಬಂದು ಕಲ್ಯಾಣೋತ್ಸವ ಮಾಡಿಸ್ತಾರೆ.
ಹ್ಮ್
ಯಾವುದೋ ಖಾಲಿ ಇರ್ತದೆ, ಬಂದು ಹರಕೆ ಮಾಡ್ಕೊಂಡು ನಿಂಬೆಹಣ್ಣು ಕಟ್ತಾರೆ, ವಾಸಿ ಆಯ್ತದೆ. ಹರಕೆ ಮಾಡ್ಕೊಂಡೋದು ಸುಮಾರು ಜನ. ಯಾರೊಬ್ರು ಜಡ್ಜ್ ಬಂದು ಹೇಳಿದ್ರು, ನಮ್ದು 10 ವರ್ಷದಿಂದ ನಾನು ಜಡ್ಜ್ ಹೇಳಿದವರು, 10 ವರ್ಷದಿಂದ ನನ್ನ ಕೇಸು ತೀರ್ಮಾನ ಆಗಿರಲ್ಲ, ಈ ಸ್ವಾಮಿಗೆ ಬಂದು ಹರಕೆ ಹೊತ್ಕೊಂಡು ಹೋದ್ಮೇಲೆ ಒಂದೇ ವಾರ ಕ್ಲಿಯರ್ ಆಯ್ತು ಅಂತ.
ಹ್ಮ್. ಅಬ್ಬಬ್ಬಬ್ಬ. ಈಗ ನೀವು ಮತ್ತೆ ಚೆಕ್ ಮಾಡ್ಸಾರ ಸರ್, ನಿಮ್ಗೆ ಅದು ಕಾಯಿಲೆ ವಾಸಿ ಆಗಿದೆಯಾ ಅಥವಾ
100% ವಾಸಿ ಆಯ್ತು. ನಾವು ಮತ್ತೆ ಏನಿಲ್ಲ, ಹೋದ್ ಸರಿ ಅಡ್ಮಿಟ್ ಆದ ಅಷ್ಟೇ, ಒಂದು 72 ದಿನ ಅಡ್ಮಿಟ್ ಆಗಿದ್ದೆ ನಾನು, ಅಲ್ಲೇ ಕ್ಲಿಯರ್ ಆಯ್ತು.
ಹಾ ಹಾ
12 ವರ್ಷದಿಂದಾನೆ, ಅಲ್ಲಿಂದ ಈಚೆಗೆ ಏನಿಲ್ಲ.
12 ವರ್ಷದಿಂದನೇ ಹೊರ್ಟೋಯ್ತು.
ಹೌದೌದು
ಅದಕ್ಕೆ ನೀವು ಈ ಸ್ವಾಮಿನ ಬಿಡದೆ ಒಂದ್ ರೀತಿ ತುಂಬಾ ಬೆಳಿಗ್ಗೆ ನಾವು ನೋಡ್ತಾ ಇದ್ವಿ, ಪ್ಲೇಟ್ ಒರ್ಸೋದ್ರಿಂದ ಅಡಿಗೆ ಬಡಿಸೋಕೆ ವ್ಯವಸ್ಥೆ ಮಾಡೋದ್ರಿಂದ ಎಲ್ಲ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ವಿ.
ಹೌದೌದು. ಹಾಂ, ಹೌದೌದು.
ಹೌದು. ಇದೇ ತರ ನಿಮ್ಮ ಕಮಿಟಿಲಿ ಎಲ್ಲರೂ ಅದೇ ತರ?
ಎಲ್ಲರೂ ಮಾಡ್ತಾರೆ.
ಇದಕ್ಕೆ ಅಧ್ಯಕ್ಷರು,
ಅಧ್ಯಕ್ಷರು ಮರಿಗೌಡರು ಅಂದ್ಬಿಟ್ಟು, ನಾವು ಕಾರ್ಯದರ್ಶಿ ಬಂದು ಸಿಂಧೆ ಬ್ರದರ್ಸ್ ಫ್ಯಾಮಿಲಿಯವರು, ಮುರಳಿ ಅಂದ್ಬಿಟ್ಟು ಬೆಂಗಳೂರವರು.
ಕಾರ್ಯದರ್ಶಿ, ನೀವು ಕಾರ್ಯ ಖಜಾಂಚಿ.
ನಾನು ಖಜಾಂಚಿ.
ಇನ್ನು ಯಾರ್ಯಾರಿದ್ದಾರೆ ಸರ್ ಅವರ ಹೆಸರುಗಳು?
ಇಲ್ಲಿ ವೆಂಕಟಗಿರಿ ಅಂತ ಇದ್ದಾರೆ, ರಾಜು ಅಂತ ಇದ್ದಾರೆ, ಉಮೇಶ್ ಅಂತ ಇದ್ದಾರೆ, ರವೀಶ್ ಅಂತ ಇದ್ದಾರೆ, ಆಮೇಲೆ ನಾಗರಾಜ್ ಅಂದ್ಬಿಟ್ಟಿದ್ದಾರೆ, ಮುರಳಿರಾಜ್ ಅಂದ್ಬಿಟ್ಟಿದ್ದಾರೆ ಬೆಂಗಳೂರವರು, ಜಗನ್ನಾಥ್ ಅಂತಿದ್ದಾರೆ ಬೆಂಗಳೂರವರು.
ಸರ್, ಈಗ ತುಂಬಾ ಜನ ಪ್ರಸಾದವನ್ನು ತಗೋತಾರೆ, ತುಂಬಾ ಪ್ರೀತಿ ಮತ್ತೆ ಭಕ್ತಿಯಿಂದ ಹೊಟ್ಟೆ ತುಂಬಾ ಊಟ ಮಾಡಿ ಹೋಗ್ತಾ ಇದ್ದಾರೆ, ನೀವೇ ನೋಡ್ತಾ ಇದ್ದೀರಾ. ಆ ತರದವರ ಕಣ್ಣಲ್ಲಿ ಅವರ ಒಂದು ಖುಷಿ, ಸಂತೋಷ, ತೃಪ್ತಿ ನೋಡಿದಾಗ ನೀವು ಹತ್ರದಿಂದ ಕಂಡಿರ್ತೀರಾ. ನೀವು ಮಾಡ್ತಿರೋ ಕೆಲಸ ನಿಮ್ಗೆ ಎಷ್ಟು ಸ್ಯಾಟಿಸ್ಫೈ?
ನಮ್ಗೆ ಇದು ಎಷ್ಟು ಸಾರ್ಥಕತೆ ಆಯ್ತು ನಮ್ಗೆ ಅಂತ ಅನ್ನಿಸ್ತದೆ.
ಹ್ಮ್
ಈ ಸ್ವಾಮಿ ಸೇವೆ ಮಾಡ್ತಾ ಇರೋದು ನಮ್ಗೆ ಎಷ್ಟು ಸಾರ್ಥಕತೆ ಇದೆ ಇದರಿಂದ. ಯಾಕೆಂದ್ರೆ ಪ್ರಸಾದ ತಿಂದುಬಿಟ್ಟು ಊಟ ಮಾಡ್ಬಿಟ್ಟವ್ರು ಅವ್ರೆಷ್ಟು ಖುಷಿ ಪಡ್ತಾರೆ, ಆಸೆ ಪಡ್ತಾರೆ ಅಂದಾಗ ನಮ್ಗೇನೋ ಒಂದು ಅದ್ರ ಸಂತೃಪ್ತಿ.
ಹ್ಮ್
ಇದು ಮಾಡ್ತಾ ಇರೋದು ನಮ್ಗೆ ಎಷ್ಟು ಶ್ರೇಯಸ್ಸು. ಬಂದವ್ರು ಹೇಳ್ತಾರೆ, ನೀವೇ ಧನ್ಯರು ಈ ಸ್ವಾಮಿ ಸೇವೆ ಮಾಡ್ತಾ ಇದ್ದೀರಿ ಅಂತ.
ಹ್ಮ್ ಹ್ಮ್
ಎಷ್ಟೋ ಜನ ಬಂದು ಹಿರೀಕರು, ನೀವೇ ಧನ್ಯರು ಸ್ವಾಮಿ ಸೇವೆ ಮಾಡ್ತಾ ಇದ್ದೀರಿ.
ಹ್ಮ್
ಇಷ್ಟು ನಾವೊಬ್ಬ ಅಂತಲ್ಲ, ನಮ್ಮ ಕಮಿಟಿಯವ್ರು ಎಲ್ಲ ಸೇವೆ ಮಾಡ್ತಾರೆ, ಎಲ್ಲ ಇರ್ತೀವಿ.
ಹ್ಮ್. ಹೌದೌದು, ಎಲ್ಲರ ಶ್ರಮ ಒಟ್ಟಿನಲ್ಲಿ.
ಇದೆಲ್ಲ ನಮ್ಮೊಬ್ಬಂದೇ, ಎಲ್ಲರದ್ದು ಶ್ರಮ, ನಮ್ಮೊಬ್ಬರದೇನಿಲ್ಲ.
ಹ್ಮ್. ತುಂಬಾ ಜನ ಎಷ್ಟು ನೂರಾರು ವರ್ಷ ನೂರಾರು ಸಾರಿ ಬಂದಿರೋರು ಇದ್ದಾರಂತೆ ಅಕ್ಕಪಕ್ಕದ.
ಹೌದೌದು
ಇಲ್ಲಿಗೆ ಎಲ್ಲೆಲ್ಲಿಂದ ಜನ ಬರ್ತಾರೆ ಸರ್?
ಸರ್, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಸುಮಾರು ನೂರಾರು ಕಿಲೋಮೀಟ್ರಿಂದ ಬರ್ತಾರೆ.
ನೂರಾರು ಕಿಲೋಮೀಟರ್ ಇಂದೆಲ್ಲ
ಇಲ್ಲಿಂದ ಅಮೆರಿಕದಲ್ಲಿ ಹೋಗಿ ನೆಲೆಸಿರೋರು ಬರ್ತಾರೆ.
ಅಲ್ಲಿಂದ ಇಲ್ಲಿ ಬರ್ತಾರೆ.
ಹೌದು, ಫಾರಿನರ್ಸ್ ಬರ್ತಾರೆ. ಇಲ್ಲಿಂದ ಹೋಗಿ ಅಲ್ಲಿ ನೆಲೆಸಿರ್ತಾರಲ್ಲ ಅವ್ರು ಬರ್ತಾರೆ.
ಹ್ಮ್.
ಬಂದಾಗ ಕನಕಪುರಕ್ಕೆ ಆಗಲಿ ಬೆಂಗಳೂರಿಗೆ ಬಂದಾಗ ಇಲ್ಲಿ ದರ್ಶನ ಮಾಡಿ ಸ್ವಾಮಿ ಸೇವೆ ಮಾಡಿ ಪ್ರಸಾದ ಮಾಡಿಸಿ ಹೋಗ್ತಾರೆ.
ಅಲ್ಲ, ಕೆಲವರು ತಿರುಪತಿಗೆ ಹೋಗಕ್ಕಾಗಲ್ಲ ಅಂತ ಬರ್ತಾರೋ ಅಥವಾ ಇಲ್ಲೇ ಮಹಿಮೆ ಇದೆ ಅಂತ ಬರ್ತಾರೆ?
ಇಲ್ಲೇ ಮಹಿಮೆ ಇದೆ ಅಂತ ಬರ್ತಾರೆ.
ತುಂಬಾ ಜನಕ್ಕೆ ಒಳ್ಳೇದಾಗಿದೆ.
ಹೌದೌದು, ತುಂಬಾ ಜನಕ್ಕೆ ಇಲ್ಲಿ ಯಾರು ಬಂದು ಯಾರು ಹೋಗ್ತಾರೆ ಅವ್ರಿಗೆಲ್ಲ ಒಳ್ಳೇದಾಗಿದೆ.
ಅದ್ರಲ್ಲಿ ಯಾರಾದ್ರು ನಿಮಗೆ ಬಂದು ಹೇಳಿದ್ದಾರೆ.
ಬೇಕಾದಷ್ಟು ಜನ ಹೇಳ್ತಾರೆ, ನಾವು ಹಂಗೆ ಮಾಡೋದು ಹಿಂಗೆ ಮಾಡೋದು, ನಮ್ಗೆ ಅಷ್ಟು ಒಳ್ಳೇದಾಯ್ತು ಈ ಸ್ವಾಮಿಯಿಂದ ಅಂದ್ಬಿಟ್ಟು.
ಹ್ಮ್.
ಹಂಗಾಗಿ ಇದು ನಿರಂತರವಾಗಿ ನಡೀತಾ ಇರುತ್ತೆ ಸರ್ ಪ್ರಸಾದ?
ನಿರಂತರವಾಗಿ ನಡೀತದೆ.
ಪ್ರತಿದಿನ ಪ್ರಸಾದ ಇರಲ್ಲ ಸರ್?
ನಿರಂತರವಾಗಿ ಸೇವೆ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದ್ರೆ ನನಗೆ ಭೂಮಿ ಮೇಲೆ ಇರೋ ಕಾರಣಕರ್ತನಾದ ಈ ಶ್ರೀನಿವಾಸ ಸ್ವಾಮಿ. ಪ್ರತಿ ಶನಿವಾರ ಸ್ವಾಮಿಗಾಗಿ ಮೀಸಲಿಟ್ಟಿದ್ದೀನಿ. ಪ್ರತಿ ಶನಿವಾರ, ಶ್ರಾವಣ, ವೈಕುಂಠ ಏಕಾದಶಿ ವಿಶೇಷ ದಿನಗಳಲ್ಲಿ ಈ ಸ್ವಾಮಿ ಸೇವೆ ಬಿಟ್ಟು ಎಲ್ಲೂ ಹೋಗಲ್ಲ. ನಮ್ಮ ಜೊತೆಗೆ ನಾನು ಒಬ್ಬನೇ ಅಂತಲ್ಲ, ನಮ್ಮ ಮ್ಯಾನೇಜರ್ ಸದಾಶಿವಯ್ಯ, ಮತ್ತೆ ಸುದರ್ಶನ್ ನಮ್ಮ ಅರ್ಚಕರು, ಯತಿರಾಜ್ ಅರ್ಚಕರು, ಇನ್ನೊಬ್ಬರು ಸುದರ್ಶನ್, ಆಮೇಲೆ ಶ್ರೀನಿವಾಸ್ ಗೋಪಾಲ್ ಭಟ್ ಅಂತ ಅರ್ಚಕರು, ಎಲ್ಲರೂ ಸಹಾಯ ಸಹಕಾರದ ಜೊತೆ ನಾವು ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಈ ಅನ್ನದಾನ ಈಗ ನಿರಂತರವಾಗಿರುತ್ತೆ ಸರ್?
ನಿರಂತರವಾಗಿ ನಡೀತದೆ.
ನಡೀತಾ ಇರುತ್ತೆ.
ಹೌದು.